ಬೆಲೆಗಳು ಹೆಚ್ಚಾದಂತೆ, ಹೇಳ್ತಾರೆ, ಬೆಲೆಗಳು ಪ್ರೈಸ್ ಹೆಚ್ಚಾದಂತೆ ಡಿಮ್ಯಾಂಡ್ಸ್ ಕಡಿಮೆ, ಅಂದ್ರೆ ಬೇಡಿಕೆ ಕಡಿಮೆ ಆಗುತ್ತದೆ. ಹಾಗೆ ಬೆಲೆಗಳು ಕಡಿಮೆ ಆದಂತೆ ಡಿ ಅಂದ್ರೆ ಬೇಡಿಕೆ ಹೆಚ್ಚಾಗುತ್ತದೆ ಅಂತ ಈ ಒಂದು ಪ್ರಕಾರದ ಆ, ಬೇಡಿಕೆ ಆಗ್ತಕ್ಕಂಥದ್ದು. ಇಲ್ಲಿ ಬೇಡಿಕೆ ಎಂದರೇನು ಅಂತಂದ್ರೆ ಪ್ರಶ್ನೆ ತಿಳ್ಕೊಳ್ಬೇಕು. ಬೆಲೆಯಲ್ಲಿನ ಬದಲಾವಣೆಯಿಂದಾಗಿ ಬೇಡಿಕೆಯಲ್ಲಾದ ಬದಲಾವಣೆಯನ್ನು ನಾವು ಬೇಡಿಕೆ ಎಂದು ಕರೆಯುತ್ತೇವೆ. ಇಲ್ಲಿ ಬೇಡಿಕೆ ಅನಿಸ್ಕೊಳ್ಬೇಕಂತಂದ್ರೆ ಇಲ್ಲಿ ಫಸ್ಟ್ ಬೇಡಿಕೆ ರೇಖೆ ಚಲನೆ ಒಂದು ಬರಿತೀನಿ ಫಸ್ಟ್. ಅದರಲ್ಲಿ ಎರಡು ರೇಖಾ ಚಿತ್ರ ಕೇಳಿದ್ದಾರೆ. ಎಷ್ಟ್ರಿ? ಎರಡು ರೇಖಾ ಚಿತ್ರ ಇಲ್ಲಿವೆ ನೋಡಿ. ಆ ಕಾರಣಕ್ಕಾಗಿ ಒಂದು ಇದರಲ್ಲಿ ಎ ರೇಖಾ ಚಿತ್ರ ಏನಿದೆ ಅಂತಂದ್ರೆ ಬೇಡಿಕೆ ರೇಖೆಯ ಚಲನೆ, ಬೇಡಿ ಬೇಡಿಕೆಯ ರೇಖೆಯ ಚಲನೆ. ಆ, ವಿದ್ಯಾರ್ಥಿಗಳು ಯಾರ್ಯಾರು ಜಾಯಿನ್ ಆಗಿದ್ರಿ, ಅವು ಸ್ವಲ್ಪ ತಾವುಗಳನ್ನು ಈ ಪೆನ್ನು ನೋಟ್ಬುಕ್ ತಗೊಂಡು ಬರ್ಕೊಂಡಿದೆ ಆದ್ರೆ ಬಹಳ ಉಪಯುಕ್ತತೆ ಆಗ್ತದೆ ತಮ್ಮೆಲ್ಲರಿಗೂ ಅಂತ ಹೇಳ್ತಾ, ತಾವುಗಳು ಇಲ್ಲಿ ನೋಡಿ, ಬೇಡಿಕೆ ರೇಖೆಯ ಚಲನೆ ಅಂತಂತಂದ್ರೆ ಯಾವ ರೀತಿ ಆಗುತ್ತದೆ ಅನ್ನ, ಅನುಭೋಗಿಯ ಖರೀದಿಸುವ ಸರಕಿನ ಪ್ರಮಾಣವು ಸರಕಿನ ಬೆಲೆ ಅಂತಂದ್ರೆ ಇಲ್ಲಿ ಏನೇನು ಬೇಕು ಅಂತಂದ್ರೆ ಎ ಸರಕಿನ ಬೆಲೆ, ಇತರೆ ಸರಕುಗಳ ಬೆಲೆ, ಇತರೆ ಸರಕುಗಳ ಬೆಲೆ, ಅನುಭೋಗಿಯ, ಇದು ಅನುಭೋಗಿಯ, ಅನುಭೋಗಿ ಅಂದ್ರೆ ನಾವು ಅನುಭೋಗಿಯ ಆದಾಯ, ಅನುಭೋಗಿಯ ಅಭಿರುಚಿ, ಇವುಗಳನ್ನು ಎಲ್ಲನೂ ಕೂಡ ಬೇಡಿಕೆ ಆಗ್ಬೇಕಂದ್ರೆ ಅವಲಂಬಿಸಿರ್ತಕ್ಕಂಥದ್ದು. ಏನು ಒಂದು ಸರಕಿಗೆ ಬೆಲೆ, ಯಾವುದೇ ಒಂದು ಸರಕು ಇರುತ್ತೆ, ಒಂದು ವಸ್ತು, ಫಾರ್ ಎಕ್ಸಾಂಪಲ್ ಸೇಫ್ ಅಂತಕ್ಕಂಥದ್ದು ಒಂದು ಸರಕು, ಅದಕ್ಕೆ ಒಂದು ಬೆಲೆ ಇರುತ್ತೆ. ಅದ್ರ ಜೊತೆಗೆ ಇತರೆ ಸರಕುಗಳ ಬೆಲೆನೂ ಕೂಡ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಕಂಪ್ಯಾರಿಸನ್ ಮಾಡ್ತಕ್ಕಂಥದ್ದು, ಅವಲೋಕನ ಮಾಡ್ತಕ್ಕಂಥದ್ದು, ತರ್ಜುಮೆಯನ್ನು ಮಾಡ್ತಕ್ಕಂಥದ್ದು. ಹಾಗೆ ಇತರೆ ಬೆಲೆಗಳು, ಅನುಭೋಗಿಯ ಆದಾಯ, ಒಬ್ಬ ವ್ಯಕ್ತಿಯ ಆದಾಯ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಮ್ಮ ಆದಾಯ ಕಡಿಮೆ ಇದ್ದಾಗ ಕಡಿಮೆ ಸರಕುಗಳನ್ನು ತಗೊಳ್ತೇವೆ, ಆದಾಯ ಹೆಚ್ಚಾದಾಗ ಹೆಚ್ಚು ಸರಕುಗಳನ್ನು ತಗೊಳ್ತಾ ಇದ್ದೇವೆ. ಅದು ಆದಾಯನೂ ಕೂಡ ಒಂದು ಪಾಯಿಂಟ್ ಆಗಿರ್ತಕ್ಕಂಥದ್ದು. ಮತ್ತು ಅದ್ರ ಜೊತೆಗೆ ಅನುಭೋಗಿಯ ಅಭಿರುಚಿ, ಒಬ್ಬ ಅನುಭೋಗಿಯ ಅಭಿರುಚಿ ಬೇರೆ ಇರುತ್ತದೆ, ಇನ್ನೊಬ್ಬರ ಅನುಭೋಗಿಯ ಅಭಿರುಚಿಗಳನ್ನು ಬೇರೆ ಇರ್ತವೆ. ಇವೆಲ್ಲನೂ ಕೂಡ ನಾವು ಬೇಡಿಕೆ ರೇಖೆ ಚಲನೆಗೆ ಬೇಕಾಗಿರ್ತಕ್ಕಂಥ ಮುಖ್ಯ ಪ್ರಮುಖ ಅಂಶಗಳಂತ ನಾನು ಹೇಳ್ತಕ್ಕಂಥದ್ದು. ಇಲ್ಲಿ ಈ ಒಂದು ರೇಖಾಚಿತ್ರ ಇಳಿಸೋದ್ರ ಮುಖಾಂತರ ಇದನ್ನು ನಾವು ಇನ್ನಿಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ ಅಂತಕ್ಕಂಥದ್ದು. ಇಲ್ಲಿ ನೋಡಿ ರೇಖಾಚಿತ್ರ. ಓ ವೈದಲ್ಲಿ ನಾವು ಏನನ್ನ ಅಳಿತಾ ಇದ್ದೇವೆ ಅಂತಂದ್ರೆ ಇಲ್ಲಿ ಬೆಲೆಯನ್ನು ಅಳಿತಾ ಇದ್ದೇವೆ ಮತ್ತು ಓ ಎಕ್ಸ್ ಅಲ್ಲಿ ಪ್ರಮಾಣ ಅಳಿತಾ ಇದ್ದೇವೆ. ಹೌದಾ? ಪ್ರಮಾಣವನ್ನು ಇಲ್ಲಿ ಬೇಡಿಕೆ ರೇಖೆ ಈ ರೀತಿ ಇರ್ತಕ್ಕಂಥದ್ದು. ಇದಕ್ಕೆ ನಾವ್ ಏನಂತ ಕರಿತೇವೆ ಅಂತಂದ್ರೆ ಬೇಡಿಕೆ ರೇಖೆ. ಇಲ್ಲ ಕ್ವಶನ್ ದಲ್ಲಿ ಕೇಳ್ಯಾರ ನೋಡ್ರಿ, ಬೇಡಿಕೆ ರೇಖೆ. ಇದನ್ನು ಬೇಡಿಕೆಯ ಬೇಡಿಕೆ ರೇಖೆ ಅಂತ ಕರಿತೇವೆ. ಇಲ್ಲಿ ನೋಡಿ, ಇಲ್ಲಿ ಪಿ ಬೆಲೆ ಈ ಬೆಲೆಯಲ್ಲಿದ್ದಾಗ ನಾವು ಕ್ಯೂ ಪ್ರಮಾಣದಷ್ಟು ಸರಕುಗಳನ್ನು ತಗೊಳ್ತಾ ಇದ್ದೆವು. ಅಂದ್ರೆ ಪಿ ಅಂತಂದ್ರೆ ಓ ಪಿ ಬೆಲೆ ಇದ್ದಾಗ ಏನ್ ಮಾಡ್ತಾ ಇದ್ದೇವೆ ಅಂತಂತಂದ್ರೆ ಕ್ಯೂ ಪ್ರಮಾಣದಷ್ಟು ಸರಕುಗಳನ್ನು ತಗೊಳ್ತಾ ಇದ್ದೆವು. ಇದನ್ನು ವಿವರಣೆ ಇಲ್ಲಿ ಬರೀತೀನಿ ನೋಡ್ರಿ. ನೀವು ಓ ಪಿ ಬೆಲೆ ಇದ್ದಾಗ ಓ ಕ್ಯೂ ಪ್ರಮಾಣದಷ್ಟು ಸರಕುಗಳನ್ನು ತಗೊಳ್ತೇವೆ. ಓ ಪಿ ಓ ಕ್ಯೂ, ಹೌದಾ? ಓ ಪಿ ಓ ಕ್ಯೂ. ಹಾಗೆ ಬೆಲೆ ಓ ಪಿ ಒನ್ಗೆ ಹೆಚ್ಚಾದಾಗ ನೋಡಿ, ಓ ಪಿ ಲಿಂದ ಇಲ್ಲಿ ಬೆಲೆ ಓ ಪಿ ಒನ್ಗೆ ಹೆಚ್ಚಾದಾಗ ಅವಾಗ ನೋಡಿ ಬೆಲೆ ಹೆಚ್ಚಾದಾಗ ಇಲ್ಲಿ ಕ್ಯೂ ಲಿಂದ ಕ್ಯೂ ಒನ್ಗೆ ಏನಾಗ್ತದೆ, ಇಲ್ಲಿಂದ ಕಡಿಮೆ ಆಗ್ತದೆ ಪ್ರಮಾಣ, ಇಲ್ಲಿ ಬೆಲೆ ಹೆಚ್ಚಾಗ್ತದೆ. ಹೌದಾ? ಇಲ್ಲಿ ಹೇಳಿದ್ ನಾನು ನಿಮ್ ಫಸ್ಟಿಗೆ, ಬೆಲೆ ಹೆಚ್ಚಾದಂತೆಲ್ಲ ಬೇಡಿಕೆ ಏನಾಗ್ತದೆ, ಕಡಿಮೆ ಆಗ್ತದೆ. ನೋಡಿ, ಈ ಬೆಲೆ ಪಿ ಇಂದ ಪಿ ಒನ್ಗೆ ಹೆಚ್ಚಾದಾಗ ಬೇಡಿಕೆ ಏನಾಯ್ತು, ಕ್ಯೂ ಲಿಂದ ಕ್ಯೂ ಒನ್ಗೆ ಏನಾಯ್ತು, ಕಡಿಮೆ ಆಯ್ತು. ಈ ಕಡಿಮೆ ಆದಾಗ ಏನಾಗ್ತಾ ಇದೆ ಅಂತಂತಂದ್ರೆ ಸಹಜವಾಗಿ ಇಲ್ಲಿಂದ ಈ ಕಡೆ ತೋರಿಸ್ತಾ ಇದನ್ನು ಪಲ್ಲಟ ಅಂತ ಚಲನೆ ಏನ್ ಕರಿತೇವ್ರಿ, ಇಲ್ಲಿಂದ ಈ ಕಡೆ ಮೇಲ್ಭಾಗಕ್ಕೆ ಅಂತಂದ್ರೆ ಬಲಗಡೆ ಪಲ್ಲಟ ಆಗ್ತದೆ. ಏನ್ ಪಲ್ಲಟ ಆಗ್ತದೆ? ಬೆಲೆ ಹೆಚ್ಚಿಗಾದಾಗ. ಇಲ್ಲಿ ನೋಡಿ, ಸರಕಿನ ಬೆಲೆ ಪಿ ಒನ್ಗೆ ಅಂದ್ರೆ ಪಿ ಇಂದ ಪಿ ಒನ್ಗೆ ಹೆಚ್ಚಿಗೆ ಆದಾಗ ಹೆಚ್ಚಿಗೆ ಆದಾಗ ಇದು ಸಿಂಬಲ್. ಅವಾಗ ಡಿ ಏನ ಬೇಡಿಕೆ ಏನಾಗ್ತದೆ, ಡಿ ಏನಾಗ್ತದೆ ಅಂತಾರೆ ಡಿ ಒನ್ ಇಲ್ಲಿ ಕಡಿಮೆ ಆಗ್ತದೆ. ಬೇಡಿಕೆ ರೇಖೆ, ಈ ಬೇಡಿಕೆ ರೇಖೆ ಏನಾಗ್ತದೆ ಅಂತಂದ್ರೆ ಇದು ಮೇಲ್ಮುಖವಾಗ್ತದೆ. ಏನಾಗ್ತದೆ? ಈ ಮೇಲ್ಮುಖ ಮೇಲ್ಮುಖವಾಗುತ್ತದೆ. ಅದೇ ರೀತಿಯಾಗಿ ಮೇಲ್ಮುಖವಾಗಿ ಎಡಗಡೆ ಏನಾಗ್ತದೆ? ಎಡಗಡೆ ಚಲಿಸುತ್ತದೆ. ಯಾವ ಕಡೆ ರೀ? ಎಡಗಡೆ ಚಲಿಸುತ್ತದೆ, ಎಡಗಡೆ ಚಲಿಸುತ್ತದೆ. ಎಡಗಡೆ ಚಲಿಸುತ್ತದೆ. ಹಾಗೆ ಪಿ ಇಂದ ಪಿ ಟುಗೆ ಬೆಲೆ ಇಳಿದಾಗ, ಬೆಲೆ ಕಡಿಮೆ ಆಯ್ತಾ? ಬೆಲೆ ಇಳಿದಾಗ ಈಗ ಕ್ಯೂಲಿಂದ ಕ್ಯೂ ಒನ್ಗೆ ಏನಾಗ್ತದೆ? ಹೆಚ್ಚಳವಾಗ್ತದೆ, ಕ್ಯೂ ಟು. ಹೀಗೆ ನೋಡಿ, ಪಿ ಟುಗೆ ಬೆಲೆ ಕಡಿಮೆ ಆದಾಗ ಅವಾಗ ಕ್ಯೂ ಟು ಏನಾಗ್ತದೆ? ಹೆಚ್ಚಳವಾಗುತ್ತದೆ. ಬೇಡಿಕೆ ರೇಖೆಯು ಏನ್ರಿ? ಬೇಡಿಕೆ ರೇಖೆಯು ಕೆಳಮುಖವಾಗಿ ಚಲಿಸುತ್ತದೆ. ಯಾವ ಮುಖವಾಗಿ? ಕೆಳ ಮುಖವಾಗಿ ಚಲಿಸುತ್ತದೆ. ನೋಡಿ, ಈಗ ಇಲ್ಲಿಂದ ಕೆಳಮುಖವಾಗಿ ಚಲಿಸುತ್ತದೆ. ಈ ರೀತಿಯಾಗಿ ಆ ಈ ಒಂದು ರೇಖಾಚಿತ್ರವನ್ನು ನಮಗೆ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬಹಳ ಸಿಂಪಲ್ ಆಗಿ ಇನ್ನೊಂದ್ಸಲ ತಮಗೆ ಹೇಳ್ತೀನಿ ವಿದ್ಯಾರ್ಥಿಗಳಿಗೆ. ನೋಡಿ, ಓ ವೈದಲ್ಲಿ ಬೆಲೆಯನ್ನು ಅಳೀತಾ ಇದ್ದೇವೆ, ಓ ಎಕ್ಸ್ ಅಲ್ಲಿ ಪ್ರಮಾಣವನ್ನು ಅಳೀತಾ ಇದ್ದೇವೆ. ಇಲ್ಲಿ ಇದನ್ನು ಏನಂತ ಕರೀತಾರೆ ಅಂತಂದ್ರೆ ಇದು ಬೇಡಿಕೆ ರೇಖೆ ಆಗಿರ್ತಕ್ಕಂಥದ್ದು. ಇಲ್ಲಿ ಬೆಲೆ ಪಿ ಇದ್ದಾಗ, ಹೌದಾ, ಕ್ಯೂ ಪ್ರಮಾಣದಷ್ಟು ಸರಕುಗಳನ್ನು ತಗೊಳ್ತೇವೆ. ಬೆಲೆ ಪಿ ಇಂದ ಪಿ ಒನ್ಗೆ ಹೆಚ್ಚಾದಾಗ ಅವಾಗ ಕ್ಯೂ ಲಿಂದ ಕ್ಯೂ ಒನ್ಗೆ ಏನಾಗ್ತದೆ? ಬೇಡಿಕೆ ಕಡಿಮೆ ಆಗ್ತದೆ ಮತ್ತು ಕಡಿಮೆ ಆಗಿ ಅದು ಬೇಡಿಕೆ ರೇಖೆ ಮೇಲ್ಮುಖವಾಗಿ ಚಲಿಸುತ್ತದೆ. ಹಾಗೆ ಪಿ ಲಿಂದ ಪಿ ಟುಗೆ ಬೆಲೆ ಇಳಿದಾಗ ಅವಾಗ ಪ್ರಮಾಣ ಏನಾಗ್ತಾ ಇದೆ ಅಂತಂದ್ರೆ ಹೆಚ್ಚಳ ಆಗ್ತದೆ. ಅದು ಕ್ಯೂ ಟೂಗೆ. ಕ್ಯೂ ಟೂಗೆ ಹೆಚ್ಚಳವಾದಾಗ ಸಹಜವಾಗಿ ಬೇಡಿಕೆ ರೇಖೆ ಕೆಳಮುಖ ಇಳಿಜಾರನ್ನು ಹೊಂದತಕ್ಕಂಥದ್ದು. ಈ ಒಂದು ರೇಖಾಚಿತ್ರ ಇದು ಒಂದನೇ ರೇಖಾಚಿತ್ರವಾಗಿರ್ತಕ್ಕಂಥದ್ದು. ಎರಡನೇದು ಇಲ್ಲಿ ನಾನು ತೆಗಿತಕ್ಕಂಥದ್ದು. ಈ ಎರಡನೇ ರೇಖಾಚಿತ್ರ ಈ ಕಡೆ ಹಾಕ್ತೀನಿ. ಬೇಡಿಕೆ ರೇಖೆಯ ಪಲ್ಲಟಗಳು ಯಾವ್ದ್ರಿ? ಬೇಡಿಕೆಯ ರೇಖೆಯ ಪಲ್ಲಟಗಳು. ಈ ಬೇಡಿಕೆ ರೇಖೆಯ ಪಲ್ಲಟಗಳಲ್ಲಿ ನೋಡಿ, ಅದೇ ಸೇಮ್ ಅನುಭೋಗಿಯ ಆದಾಯ, ಅಭಿರುಚಿ, ಆದ್ಯತೆ ಮತ್ತು ಇವುಗಳ ಮೇಲೆ ಇತರೆ ಸರಕುಗಳ ಬೆಲೆಗಳ ಆಧಾರದ ಮೇಲೆ ಇದನ್ನು ಏನಾಗ್ತಾ ಇದೆ ಅಂತಾರೆ ಬೇಡಿಕೆ ರೇಖೆಯ ಪಲ್ಲಟಗಳನ್ನು ಆಗ್ತಕ್ಕಂಥದ್ದು. ಇದನ್ನು ಈ ರೇಖಾಚಿತ್ರ ಈ ತರ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇದು ಬೇಡಿಕೆ ರೇಖೆ ಡಿ ಡಿ ಅಂತ ಕರಿತೇವೆ ಇದಕ್ಕೆ. ಇಲ್ಲಿ ನೋಡಿ, ನಿರ್ದಿಷ್ಟ ಸರಕುಗಳ ಬೆಲೆ ಏರಿದಾಗ ಬದಲಿ ಸರಕುಗಳ ಬೇಡಿಕೆ ರೇಖೆಯು ಬಲಗಡೆ ಪಲ್ಲಟಗೊಳ್ಳುತ್ತದೆ. ಇಲ್ಲಿ ಅಂದ್ರೆ ಬಲಗಡೆ ಅಂತಂದ್ರೆ ಈ ಕಡೆ. ಇದಕ್ಕೆ ಡಿ ಒನ್ ಡಿ ಒನ್ ಅಂತ ಕರಿತೇವೆ. ಈ ಕಡೆ ಪಲ್ಲಟಗೊಳ್ತಕ್ಕಂಥದ್ದು. ಈ ಈ ಕಡೆ ಯಾಕೆ ಪಲ್ಲಟಗೊಳ್ತದೆ ಅಂತಂದ್ರೆ ಸರಕಿನ ಬೇಡಿಕೆ ರೇಖೆ ಬಲಗಡೆ ಪಲ್ಲಟಗೊಳ್ಳುತ್ತದೆ ಮತ್ತು ನಿರ್ದಿಷ್ಟ ಸರಕಿನ ಬೇಡಿಕೆ ನಿರ್ದಿಷ್ಟ ಸರಕಿನ ಬೆಲೆಗಳ ಕಡಿಮೆ ಆದಾಗ ಸರಕಿನ ಬೇಡಿಕೆ ರೇಖೆಯು ಈ ಎಡಗಡೆ ಪಲ್ಲಟಗೊಳ್ಳುತ್ತದೆ, ಈ ಕಡೆ ಪಲ್ಲಟಗೊಳ್ಳುತ್ತದೆ. ಇದನ್ನು ನಾವು ಡಿ ಟು ಡಿ ಟು ಅಂತ ಕರಿತೇವೆ.
ಇದೇ ನೀವು ಈ ಎರಡು ಪಲ್ಲಟಗೊಳ್ಳುವ ಇದಕ್ಕೆ ಪೂರಕ ಸರಕಿನ ಬೆಲೆ ಏರಿದಾಗ ಆ ಸರಕಿನ ಬೇಡಿಕೆ ರೇಖೆಯು ಬಲಗಡೆ ಪಲ್ಲಟಗೊಳ್ಳುತ್ತದೆ. ಅಂದ್ರೆ ಪೂರಕ ಅಂತಂದ್ರೆ ಈ ಉದಾಹರಣೆಗೆ ತಾವು ತಿಳ್ಕೋಬೇಕು, ಚಾ ಕಾಫಿ, ಹೌದಾ? ಚಾ ಮತ್ತು ಸಕ್ಕರೆ ಇಲ್ಲ ಅಂದ್ರೆ ಚಾ ಪುಡಿ ಮತ್ತು ಸಕ್ಕರೆ, ಪೆಟ್ರೋಲ್ ಮತ್ತು ಡೀಸೆಲ್, ಇಲ್ಲ ಪೆಟ್ರೋಲ್ ಮತ್ತು ಬೈಕ್, ಡೀಸೆಲ್ ಮತ್ತು ಗೂಡ್ಸ್ ಗಾಡಿಗಳು, ಶೂ ಮತ್ತು ಸಾಕ್ಸು, ಹೀಗೆ ಒಂದಕ್ಕೊಂದು ಪೂರಕ ಆಗ್ತಕ್ಕಂಥ ಸರಕುಗಳು ಒಂದ್ರ ಬೆಲೆ ಹೆಚ್ಚಿಗಾದಾಗ ಇನ್ನೊಂದ್ರ ಬೆಲೆ ಏನಾಗ್ತಾ ಇದೆ ಅಂತಂದ್ರೆ ಅದು ಇನ್ನೊಂದ್ರ ಮೇಲೆ ಎಫೆಕ್ಟ್ ಬೀಳುತ್ತದೆ ಅಂತಕ್ಕಂಥದ್ದು ಈ ರೇಖಾಚಿತ್ರದಲ್ಲಿ ನಾವು ಹೇಳ್ತಕ್ಕಂಥದ್ದು. ಇಲ್ಲಿ ಓ ವೈದಲ್ಲಿ ನೀವು ಸೇಮ್ ಹಾಗೆ ಇಲ್ಲೇನು ಬೆಲೆ ಅಳಿತಾ ಇದ್ದೇವೆ, ಓ ಎಕ್ಸ್ ಅಲ್ಲಿ ಕೂಡ ಏನ್ ಅಳಿತಾ ಇದ್ದೇವೆ, ಆ ಪ್ರಮಾಣ ಅಳಿತಕ್ಕಂಥದ್ದು. ಇಲ್ಲಿ ಸಹಜವಾಗಿ ಬೆಲೆಗಳು ಏರಿದಾಗ ಬದಲಿ ಸರಕಿನ ಬೇಡಿಕೆ ರೇಖೆ ಬೆಲೆಗಳು ಹೆಚ್ಚಾದಾಗ ಅಂತಂದ್ರೆ ಇಲ್ಲಿ ನೋಡಿ, ಬೆಲೆ ಹೆಚ್ಚಾದಾಗ ಈ ಬೇಡಿಕೆ ರೇಖೆ ಆ ಏನಾಗ್ತದೆ ಅಂತಂದ್ರೆ ಬಲಗಡೆ ಪಲ್ಲಟಗೊಳ್ಳುತ್ತದೆ. ಹಾಗೆ ಬೆಲೆ ಕಡಿಮೆ ಆದಾಗ ಈ ಬೇಡಿಕೆ ರೇಖೆ ಎಡಗಡೆ ಪಲ್ಲಟಗೊಳ್ಳುತ್ತದೆ. ಈ ಎರಡು ರೇಖಾಚಿತ್ರಗಳನ್ನು ತಾವುಗಳನ್ನು ಪರೀಕ್ಷೆಯಲ್ಲಿ ಈ ತರ ಇಳಿಸಿ ಬಿಡಿಸಿದ್ದೇ ಆದ್ರೆ ನಿಮಗೆ ಒಟ್ಟಾರೆ ಆರು ಅಂಕಗಳನ್ನು ಸಿಗ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಇವರು ವಿದ್ಯಾರ್ಥಿಗಳು ಬಹಳ ಈಸಿಯಾಗಿ ಇದು ಅರ್ಥ ಮಾಡ್ಕೊಳ್ಬೇಕು. ಈಸಿಯಾಗಿ ಅರ್ಥ ಮಾಡ್ಕೊಂಡಿದಾದ್ರೆ ತಾವುಗಳು ಪರೀಕ್ಷೆಯಲ್ಲಿ ಈಸಿಯಾಗಿ ಬರೀಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಆ ಇಷ್ಟು ಇವತ್ತಿನ ತರಗತಿಯನ್ನು ತಗೊಳ್ತಕ್ಕಂಥದ್ದು. ಆ ಮತ್ತೆ ನಾಳೆ ಇದೇ ಸಮಯಕ್ಕೆ ಲೈವ್ ಕ್ಲಾಸು, ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಡಿಫಿಕಲ್ಟ್ ಕ್ವಶನ್ಸ್ಗಳಿರ್ತವೆ ಅವುಗಳನ್ನು ಬಿಡಿಸುವುದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗುತ್ತೆ ಅನ್ನುವಾಗೋಸ್ಕರ ನಾನು ಲೈವ್ ಬಂದು ತಮ್ಮ ಎದುರಿಗೆ ಕ್ಲಾಸ್ ತಗೊಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂತಂದ್ರೆ, ಅರ್ಥ ಆಗ್ಲಿಲ್ಲ ಅಂತಂತಂದ್ರೆ ನನ್ನ ಯೂಟ್ಯೂಬ್ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಾವು ಏನು ಅರ್ಥ ಆಗಿಲ್ಲ ಅದನ್ನು ಕಮೆಂಟ್ಸ್ ಮಾಡುವುದರ ಮುಖಾಂತರ ಈ ಪ್ರಶ್ನೆಗೆ ಉತ್ತರಗಳು ತಾವು ಇನ್ನೂ ಸರಳೀಕೃತಾಗಿ ತಿಳ್ಕೊಳ್ಬಹುದು ಅಂತಕ್ಕಂಥ ವಿಚಾರವನ್ನು ವಿದ್ಯಾರ್ಥಿಗಳಿಗೆ ಒಂದು ಸಂದೇಶ, ಒಂದು ಮೆಸೇಜ್ ಕೊಡುವುದರ ಮುಖಾಂತರ ಇವತ್ತಿನ ತರಗತಿಗೆ ವಿರಾಮ ಹೇಳ್ತಾ ಇದ್ದೇನೆ.